ಯಾವುದೇ ಯಂತ್ರ ಏನೇ ಕೆಲಸ ಮಾಡಿಕೊಟ್ರು ಕೂಡ ನಿಮ್ಮ ಕೈ ಕಸಬಿದೆಯಲ್ಲ, ಅದನ್ನು ಜೀವಂತವಾಗಿ ಇಟ್ಕೋಬೇಕಾದ್ರೆ ನಾವೆಲ್ಲರೂ ಒಂದುಗೂಡಿ ನಾವು ಕೆಲಸ ಮಾಡಬೇಕಾಗುತ್ತೆ. ಇದರ ಜೊತೆಗೆ ನಾವು ಸಾಕ್ತಾ ಇರುವಂತ ನಮ್ಮ ಜೀವನದ ಕಷ್ಟ ಕಾರ್ಪಣ್ಯಗಳನ್ನ ನಿರ್ವಹಣೆ ಮಾಡ್ಕೋಬೇಕು ಅಂತ ಇದ್ದರೆ ನಮ್ಮ ಜೀವಂತ ಅವಧಿಯಲ್ಲಿ ಅದು ಸಾಧ್ಯನೋ ಇಲ್ವೋ ಅನ್ನೋದು ಒಂದ್ ಕಡೆಗಾದ್ರೆ, ನಮ್ಮ ಮುಂದಿನ ಭವಿಷ್ಯ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶೈಕ್ಷಣಿಕ ಒಂದು ಆ ಸ್ಪಷ್ಟವಾಗಿ ನಾವು ಒಂದು ದಾರಿ ಹಾಕಿಕೊಟ್ಟಿಲ್ಲ ಅಂತ ಹೇಳಿದಾಗ ನಮ್ಮ ಮಕ್ಕಳು ವಿಶ್ವದಲ್ಲೇ ನಮ್ಮ ಈ ಕಸಬನ್ನ ಮುಂತಗೊಂಡು ಹೋಗುವಂಥದ್ದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ನಮ್ಮ ವ್ಯತ್ಯಾಸಗಳು ನೂರಿದ್ರೂ ಕೂಡ ಅದನ್ನ ಒಂದು ಕಡೆಗೆ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನು ನಿರ್ವಹಣೆ ಮಾಡ್ಕೊಳ್ಳುವಂತ ಕೆಲಸ ಮಾಡಬೇಕು. ಹೊರಗೆ ಬಂದಾಗ ನಾವೆಲ್ಲರೂ ಒಂದೇ. ನಮ್ಮ ಶಕ್ತಿ ಯಾರೇ ಬಳಕೆ ಮಾಡಿಕೊಂಡ್ರು ಅವ್ರಿಗೆ ನಿಸ್ವಾರ್ಥವಾಗಿ ನಾವು ಕೆಲಸ ಮಾಡಿಕೊಡ್ತೀವಿ ಅನ್ನೋ ಶಕ್ತಿ ನಿಮ್ಮಲ್ಲಿದೆ. ಆ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊತೇನೆ. ಇದರ ಜೊತೆಗೆ ಯಾಕಂದ್ರೆ ನಾವು ಹಿಂದೆ ಎಲ್ಲ ನೋಡುವಂತಹ ಸಂದರ್ಭದಲ್ಲಿ ಆ ಹಳೆ ತಲೆಗಳು ಇವತ್ತು ನಮ್ಮಲ್ಲಿ ಯಾರೂ ಇಲ್ಲ. ಅವರ ಕುಟುಂಬಸ್ಥರು ಅವರು ಒಂದಾಗಿಲ್ಲ. ಜೀವನದ ಒಂದು ಒತ್ತಡದಲ್ಲಿ ಬೇರೆ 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 ಮಾರ್ಗಗಳನ್ನ ಹುಡ್ಕೊಂಡ್ರು ಕೂಡ ನಮ್ಮ ಮೂಲ ಕಸಬಿಗೆ ಜೀವಂತವಾಗಿ ಇಟ್ಕೊಳ್ಳುವಂಥದಕ್ಕೆ ನಾವೆಲ್ಲರೂ ಜೊತೆ ಕೂಡಿದ್ರೆ ಅದು ಶಕ್ತಿ ಆಗುತ್ತೆ. ನಾವು ಜೊತೆ ಕೂಡಿಲ್ಲ ಅಂತ ಹೇಳಿದಾಗ ಈ ಕಲೆಗಳು ನಮ್ಗಿರುವಂತಹ ಸಾಂಪ್ರದಾಯಿಕವಾದಂತಹ ನಮ್ಮ ಕೈಯಲ್ಲಿರುವಂತಹ ಶಕ್ತಿ ನಾವೇ ಎಲ್ಲೋ ಒಂದ್ ಕಡೆ ಕಳ್ಕೊಳ್ಳೋದಾಗುತ್ತೆ ನಿಯಮಕ್ಕೆ ಬಂದು. ಈ ಕಾರಣದಿಂದ ಇವತ್ತು ಪ್ರತಿ ವರ್ಷ ವಿಶ್ವಕರ್ಮ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡೋ ಕಾರಣಗಳು ಏನು ಅಂತ ನಾವಾದ್ರೂ ಭಾವಿಸ್ಕೋಬೇಕು. ಅದು ಯಾವುದೇ ರಾಜಕೀಯ ಪ್ರೇರಿತವಾದಂತಹ ಕಾರ್ಯಕ್ರಮ ಅಲ್ಲ, ಅದಕ್ಕೆ ಅಥವಾ ನಿಮ್ಮ ಜನಾಂಗಕ್ಕೆ ಸೀಮಿತವಾದಂತಹ ಕಾರ್ಯಕ್ರಮ ಅಲ್ಲ. ಇಂಥ ಕಾರ್ಯಕ್ರಮಗಳು ನಿಮ್ಮಿಂದ ಸಮಾಜಕ್ಕೆ ಆಗ್ತಾ ಇರುವಂತಹ ಉಪಕಾರಗಳು ಏನಿದೆ ಅದನ್ನ ಸಾರಿ ಸಾರಿ ನಾವು ಹೇಳುವಂಥದಕ್ಕೆ ಇಂಥ ಕಾರ್ಯಕ್ರಮಗಳಾಗಬೇಕು.
ಕೆಲವೊಮ್ಮೆ ನಮ್ಮ ಶಕ್ತಿ ನಮ್ಗೆ ಗೊತ್ತಿರಲ್ಲ. ನಾವು ಬೇರೆಯವ್ರಿಗೆ ಕೆಲಸ ಮಾಡಿಕೊಟ್ಟಾಗ ಮಾತ್ರ ಅವರಿಗೆ ನಮ್ಮ ಶಕ್ತಿ ಮೇಲೆ ಇರುವಂತಹ ಅಭಿಮಾನ ಏನು ಅನ್ನೋದು ಗೊತ್ತಾಗುತ್ತೆ. ಆ ಕಾರಣದಿಂದ ನಿಮ್ಮಲ್ಲಿ ಕೆಲವು ನ್ಯೂನತೆಗಳು ಎಲ್ಲೆಲ್ಲಿದೆ ಅದನ್ನು ಸರಿಪಡಿಸುವಂತ ಕೆಲಸ ಮಾಡೋಣ. ನಮ್ಮ ಕೈ ಬಲಪಡಿಸುವಂತವ್ರಿಗೆ ನಾವು ಶಕ್ತಿ ಕೊಡೋಣ. ನಮ್ಮನ್ನ ಒಡೆದು ಆಳ ಆಳುವಂತವ್ರಿಗೆ ನಾವು ಗುರುತಿಸುವಂತ ಕೆಲಸ ನಾವು ಮಾಡೋಣ. ನಮ್ಮ ಈ ಮೂಲ ಕಸಬು ಇದೆಯಲ್ಲ, ಆ ಕಸಬನ್ನ ನಾವು ಇನ್ನೂ ಎತ್ತರಕ್ಕೆ ಕೊಂಡೊಯ್ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕರ ನಿಗಮ ಏನಿದೆ ಅದರ ಮೂಲಕ ಪ್ರತಿಯೊಬ್ಬರು ಅದರಲ್ಲಿ ನೋಂದಾಯಿಸಿಕೊಂಡು ಸಿಕ್ಕುವಂತ ಅಲ್ಪ ಸ್ವಲ್ಪ ಲಾಭ ಆದರೂ ಕೂಡ ನಮ್ಮ ಜನಾಂಗದಲ್ಲಿ ಯಾರು ಆರ್ಥಿಕವಾಗಿ ಹಿಂದುಳಿದ್ದಾರೆ ಅಂತವ್ರನ್ನ ಗುರುತಿಸಿ ತಲುಪಿಸುವಂತ ಕೆಲಸ ನಾವೇ ಮಾಡಬೇಕು. ಅದರ ಜೊತೆಗೆ ಸರ್ಕಾರಗಳ ಮುಂದೆ ನಾವು ನಮ್ಮ ಬೇಡಿಕೆಗಳನ್ನ ಇರುವಂತಹ ಸಂದರ್ಭದಲ್ಲಿ ಕೇವಲ ಮೈಸೂರು ಒಂದೇ ಅಲ್ಲ, ಇಡೀ ರಾಜ್ಯ ಮಟ್ಟದಲ್ಲಿ ನಿಮ್ಮ ನಾಯಕತ್ವವನ್ನು ಕಾಯ್ಕೊಂಡಿರುವಂತಹವ್ರನ್ನ ಜೊತೆಗೂಡಿಸ್ಕೊಂಡು ನಮ್ಮ ಜನಾಂಗಕ್ಕೆ ಇಂಥದ್ದು ಬೇಕು ಅಂತ ಕೇಳುವಂಥದ್ದು ನಾವು ಮಾಡಬೇಕು. ನನ್ನ ಕ್ಷೇತ್ರದಲ್ಲಿ ವಿಶ್ವಕರ್ಮ ಕಾಲೋನಿ ಅಂತಲೇ ನಾವು ಮಾಡಿದ್ದೇವೆ. ನಾವು ಎಲ್ಲ ವಿಶ್ವಕರ್ಮಿಗಳಿಗೆ ನಾವು ನಿವೇಶನಗಳು ಕೊಟ್ಟಂತಹ ಸಂದರ್ಭದಲ್ಲಿ ಇವತ್ತು ಶೇಕಡ ಎಪ್ಪತ್ತರಷ್ಟು ಜನ ಮಾರ್ಬಿಟ್ಟು ಹೊರಟೋದ್ರು. ಹೆಣ್ಣು ಮಣ್ಣು ಮಣ್ಣು ಯಾರು ಸೇರ್ಬೇಕು, ಯಾರ ಕೈ ಸೇರಿ ಉಳಿಬೇಕು ಅನ್ನೋದು ಅದು ಭಗವಂತನ ಗೊತ್ತು. ಆದ್ರೆ ನಾವು ಎಲ್ಲಿರ್ಬೇಕು, ನಮ್ಮ ಅಸ್ತಿತ್ವ ಕಾಪಾಡ್ಕೋಬೇಕಾದ್ರೆ ನಾವು ಯಾವ ರೀತಿಯ ಕೆಲಸಗಳನ್ನ ಮಾಡಬೇಕು. ಅನೇಕ ಸಮಸ್ಯೆಗಳಿಂದ ನಮಗೆ ಈ ಕಾನೂನು ತಿದ್ದುಪಡಿಗಳು ಬಂದಂತಹ ಸಂದರ್ಭದಲ್ಲಿ ಅರಣ್ಯ ಕಾನೂನಿಗೆ ತಿದ್ದುಪಡಿ ತಂದ್ಬಿಟ್ಟು ಎರಡು ಎಚ್ ಪಿವರೆಗೂ ಪ್ಲೇನಿಂಗ್ ಮಿಷಿನ್ ಇದ್ದಾಗ ಅದನ್ನು ನಿಲ್ಲಿಸಬೇಕು ಅಂದ್ಬಿಡ್ತಾರೆ. ಇಂಥದ್ದನ್ನ ಹೋರಾಟ ಮಾಡಬೇಕಾದ್ರೆ ಯಾರಿಗೆ ಇದರಿಂದ ಕಷ್ಟ ಆಗ್ತಾ ಇದೆ ಅಂತವರು ಮುಂದೆ ಬರುವಂತ ಕೆಲಸ ಮಾಡಿ. ನಿಮ್ಮ ನೋವನ್ನ ಯಾರು ನಿಮ್ಮ ಮಾತು ಕೇಳ್ತಾರೆ ಅಂತ ಮುಂದಾದ್ರೂ ಇಟ್ಟು ಆ ಸಮಾಧಾನ ಆದ್ರೂ ನೀವು ಪಡ್ಕೋಬೇಕು. ಅಂತ ಕೆಲಸಗಳಿಗೆ ನಾವು ಏನ್ ಶಕ್ತಿ ಕೊಡಕ್ಕಾಗುತ್ತೆ ಅಥವಾ ನಿಮ್ಗೆ ಯಾವ ರೀತಿ ಪರ್ಯಾಯವಾಗಿ ನಾವು ಶಕ್ತಿ ಕೊಡಕ್ ಸಾಧ್ಯ ಆಗುತ್ತೆ ಅದನ್ನು ಮಾಡುವಂಥದ್ದು ನಾವು ಸದಾ ನಿಮ್ ಜೊತೆ ನಿಲ್ತೇವೆ. ನಿಮ್ಮ ಕಸಬಿಗೆ ನಿಮಗೆ ಗೌರವ ಬರಬೇಕಾಗಿರುವಂಥದ್ದು. ವ್ಯಕ್ತಿ ಗೌರವ ಕೊಡ್ತಾರೋ ಇಲ್ವೋ ಬೇರೆ, ಆ ಕಸಬಿಗೆ ಗೌರವ ಸಿಕ್ಕುವಂತ ಕೆಲಸಕ್ಕೆ ನೀವೆಲ್ಲ ಮುಂದಾಗಬೇಕು.
ಆಗಬೇಕು. ಆ ಕೆಲಸದಲ್ಲಿ ನಿಮ್ಮ ಈ ಪಾತ್ರ, ಈ ಭೂಮಿಯಲ್ಲಿ ಕೊಟ್ಟಿರುವಂತಹ ನಿಮ್ಮ ಕೈಯಿಂದ ರೂಪಿಸಿರುವಂಥದ್ದು, ರೂಪ ಕೊಡುವಂಥ ಶಕ್ತಿ ನಿಮ್ಮ ಕೈಯಲ್ಲಿ ಏನಿದೆ ಅದಿನ್ನಷ್ಟು ಬಲಿಷ್ಠವಾಗಿ ಬೆಳೀಲಿ ಅಂತ ನಾನು ಆಶಿಸ್ತಾ ಇವತ್ತಿನ ಕಾರ್ಯಕ್ರಮ.
ವಿಶ್ವ ಕರ್ಮ. ಕರ್ಮ ಅಂತ ಹೇಳಿದ್ರೆ ನಿರ್ಮಾತೃ, ಮಾಡ್ತಕ್ಕಂಥವ್ರು, ಕೆಲಸ ಮಾಡ್ತಕ್ಕಂಥವ್ರು. ಈ ವಿಶ್ವಕರ್ಮದವರು ನಿಮ್ಮಲ್ಲಿ ಅನೇಕ ಉದ್ಯೋಗ ಮಾಡ್ತಕ್ಕಂಥವ್ರು, ಚಿನ್ನ ಬೆಳ್ಳಿ ಮಾಡೋರಿದ್ದಾರೆ, ಕತ್ತಿ ದುರಾಣಿ ಮಾಡ್ತಕ್ಕಂಥವ್ರು ಇದ್ದಾರೆ, ಆಸನಗಳ ಪೀಠ ಪೀಠೋಪಕರಣಗಳು ಮಾಡ್ತಕ್ಕಂಥವ್ರು ಇದ್ದಾರೆ, ಮನೆಗಳಿಗೆ ಬಾಗಿಲು ಇರ್ತಕ್ಕಂಥವ್ರು, ಕುರ್ಚಿ ಮತ್ತು ಬಾಗಿಲು ಕಿಟಕಿಗಳು ಮಾಡ್ತಕ್ಕಂಥವ್ರು, ಎಲ್ಲವೂ ಮನುಷ್ಯರಿಗೆ ಬೇಕಾದಂತಹ ಅವಶ್ಯಕವಾದಂತಹ ವಸ್ತುಗಳಿವೆ. ಮತ್ತು ವಿಗ್ರಹಗಳಿಗೆ ರೂಪ ಕೊಡ್ತಕ್ಕಂಥದ್ದು, ವಿಗ್ರಹ ಮಾಡ್ತಕ್ಕಂಥದ್ದು, ಆ ವಜ್ರಕ್ಕೆ ಚಿನ್ನಕ್ಕೆ ಬೆಲೆ ಬರಬೇಕಾದ್ರೆ ಅದಕ್ಕೊಂದು ರೂಪ ಕೊಟ್ಟು, ಅದಕ್ಕೊಂದು ಆಕಾರ ಕೊಟ್ಟು, ಕೆತ್ತಿ ಮಾಡಿ ಅದಕ್ಕೊಂದು ರೂಪ ಕೊಡ್ತಕ್ಕಂಥದ್ದು, ಇವು ಎಲ್ಲವೂ ಕೂಡ ಬಹಳ ವಿಶೇಷವಾದಂಥದ್ದು ಮತ್ತು ಎಲ್ಲರೂ ಮಾಡ್ತಕ್ಕಂಥದ್ದಲ್ಲ. ಇದ್ರ ಜೊತೆಗೆ ನಾವು ಹಾಗೆ ಇತಿಹಾಸಕ್ಕೆ ಹೋದರೆ, ಮನುಷ್ಯ ಆದಿಮಾನವನಾಗಿದ್ದಾಗ, ಕಾಡಲ್ಲಿ ಜೀವನ ಮಾಡ್ತಿದ್ದಾಗ, ಕಾಡಿನಲ್ಲಿ ಪ್ರಾಣಿಗಳ ಜೊತೆ, ಪಕ್ಷಿಗಳ ಜೊತೆ ಕಾಡಲ್ಲಿ ಬೆಳೀತಿದ್ದ. ಆಗ ಅವನು ಬದುಕಬೇಕಾದ್ರೆ, ಪ್ರಾಣಿಗಳು ಎದುರಿಸಬೇಕಾದ್ರೆ ಆಗ ಆಯುಧಗಳು ಬೇಕಾಗ್ತದೆ. ಆ ಆಯುಧಗಳನ್ನ ಅದು ಮರದ್ದಿರ್ಬೋದು, ಲೋಹದ್ದಿರ್ಬೋದು, ಹಾಗೆಲ್ಲ ಮಾಡಲಿಕ್ಕೆ ಮೂಲ ಪುರುಷ ನೀವೇ ಹಾಗೆ ಮಾಡಬೇಕು. ನೇಗಿಲ ಯೋಗಿ. ಇವತ್ತಿನ ದಿವಸ ರೈತನಿಗೆ ನೇಗಿಲು ಕೆತ್ಕೊಡೋರು ನೀವೇ, ಅವನು ಗಾಡಿ ಕಟ್ಟಿ ಗಾಡಿ ವಾಹನ ಎತ್ತಿನ ಬಂಡಿ ಮಾಡ್ತಕ್ಕಂಥದ್ದವರು ನೀವೇ. ಹೀಗೆ ಇಡೀ ಸಮಾಜದಲ್ಲಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಇರಬೇಕಾದ್ರೆ ಅವರು ಕೃಷಿ ಕಾರ್ಮಿಕರಿರ್ಬೋದು, ಕೈಗಾರಿಕೆ ಇರ್ಬೋದು, ಕುಶಲಕರ್ಮಿಗಳಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಜೊತೆಯಲ್ಲಿ ಇನ್ನೂ ಬೇಕಾದಷ್ಟು ಕುಂಬಾರ ಇರ್ತಾರೆ. ಅವನೊಬ್ಬ ಮಡಿಕೆ ಮಾಡ್ತಿದ್ದಪ್ಪ, ಅವತ್ತು ಇವತ್ತು ಮಡಿಕೆ ಮಾಡೋರೇ ಯಾರೂ ಇಲ್ಲ. ನೇಕಾರರು ಬಟ್ಟೆ ಮಾಡ್ತಾರೆ, ನೇಕಾರ ಪರಿಸ್ಥಿತಿ ಎಲ್ಲವೂ ಆಧುನೀಕರಣ ಆದಮೇಲೆ ಆಧುನಿಕ ಯುಗದಲ್ಲಿ ಎಲ್ಲ ಯಂತ್ರೋಪಕರಣಗಳು ಬಂದಾಗ ನಿಜವಾದ ಕುಶಲಕರ್ಮಿಗಳಿಗೆ ಕಷ್ಟ ಇದೆ ಅಂತ.
ಬಹಳ ಕಷ್ಟ ಇದೆ. ಆದ್ದರಿಂದ ಆದರೂ ಕೂಡ ಇಂಥ ಪರಿಸ್ಥಿತಿಯಲ್ಲೂ ಕೂಡ ತಾವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಜೀವನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಕುಶಲಕರ್ಮಿಗಳಿಗೆ, ಕಾಯಕ ಯೋಗಿಗಳಿಗೆ, ಅವರಿಗೆ ಅವ್ರು ಕೊಡ್ತಕ್ಕಂಥ ಶ್ರಮ, ಅವ್ರು ಪಡ್ತಕ್ಕಂಥ ಶ್ರಮಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಈ ಆಧುನಿಕ ಯುಗದಲ್ಲಿ ಎಲ್ಲವೂ ಯಂತ್ರೋಪಕರಣ ಆಗಿಬಿಟ್ಟಿದೆ, ಎಲ್ಲವೂ ಮಿಷನ್ ಮಾಡ್ತಕ್ಕಂಥದ್ದು ಬಂದಿದೆ. ಆದರೂ ಕೂಡ ನಿಮ್ಮ ಶ್ರದ್ಧೆ, ಶ್ರಮ, ಪರಿಶ್ರಮದಿಂದ ಮಾಡ್ತಕ್ಕಂಥ ವಸ್ತುಗಳಿಗೆ ವಿಶ್ವಾದ್ಯಂತ ಬೆಲೆ ಇರೋದ್ರಿಂದ ಅದಕ್ಕೆ ವಿಶ್ವಕರ್ಮನ ಇದಕ್ಕೂ ಕೂಡ ತಾವು ಮಾಡ್ತಕ್ಕಂಥ ಎಲ್ಲ ವಸ್ತುಗಳು ಕೂಡ ಇಡೀ ವಿಶ್ವದಲ್ಲಿ ಬೇಡಿಕೆ ಇರೋದ್ರಿಂದ ವಿಶ್ವಕರ್ಮ ಅಂತ ಹೇಳೋದು ಕೂಡ ಇಲ್ಲಿ ಬಹಳ ಅರ್ಥಪೂರ್ಣವಾಗಿದೆ ಅಂತ ನಾನು ಹೇಳ್ಬೋದು. ಜೊತೆಗೆ ಯಾರ್ಯಾರು ಕಾಯಕ ಮಾಡ್ತಾ ಇದ್ರು, ಕಷ್ಟಪಟ್ಟಿರ್ಬೋದು. ನೀವು ಅವತ್ತಿನ ದಿವಸ ಯುದ್ಧ ಮಾಡಬೇಕಾದ್ರೆ ಅವತ್ತು ಕತ್ತಿ ಗುರಾಣಿ ಮಾಡ್ತಿದ್ದವರು ನೀವೇ. ಈಗಾಗಲೇ ನಾನು ರೈತರಿಗೆ ಹೇಳಿದೆ, ನೇಗಿಲು ಮತ್ತೆ ಭತ್ತ ಭತ್ತದ ಬಂಡಿ ಎತ್ತಿನ ಗಾಡಿ ಬಗ್ಗೆ ಹೇಳಿದೆ. ಹೀಗೆ ನಾಗರಿಕತೆ ಬೆಳೆದಾಗೆ ಬೆಳೆದಾಗ ನಾಗರಿಕತೆಗೆ, ನಾಗರಿಕ ಮನುಷ್ಯನಿಗೆ ಬೇಕಾದಂಥ ವಸ್ತುಗಳು, ಸಲಕರಣೆಗಳು, ಅವನ ರಕ್ಷಣೆಗೆ ಯುದ್ಧಕ್ಕೆ ಬೇಕಾದಂಥ ಕತ್ತಿಗಳಿರ್ಬೋದು, ಗುರಾಣಿ ಇರ್ಬೋದು, ಮತ್ತು ಹೀಗೆ ಎಲ್ಲವನ್ನೂ ಮಾಡ್ಕೊಂಡು ಬಂದಿರತಕ್ಕಂಥ ಈ ಒಂದು ಜನಾಂಗ ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಶೈಕ್ಷಣಿಕವಾಗಿಯೂ ಹಿಂದುಳಿದಿರೋದ್ರಲ್ಲಿ ಅದರಲ್ಲಿ ಯಾವುದೇ ನಿಸ್ಸಂದೇಹ. ಪಾಪ ನೀವು ಕಷ್ಟಪಡ್ತೀರಿ, ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಇವತ್ತಿನ ದಿವಸ ಆರ್ಥಿಕ ಪರಿಸ್ಥಿತಿ ನೋಡಿದಾಗ, ಸಾಮಾಜಿಕ ಪರಿಸ್ಥಿತಿ ನೋಡಿದಾಗ ಅಂಥ ಸುಸ್ಥಿತಿಗೆ ಬಂದಿಲ್ಲ. ಅದಕ್ಕೋಸ್ಕರ ಸಂಘಟನೆ ಹೋರಾಟ ಬಹಳ ಮುಖ್ಯ ಇದೆ. ಸಂಘಟನೆ ನಮ್ಮ ಕಮಿಷನರ್ ಸಾಹೇಬ್ ಹೇಳಿದ್ರು, ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಅಂತ. ಆದರೆ ಪ್ರತಿಯೊಂದು ಸಮಾಜದಲ್ಲೂ ಸಂಘಟನೆ, ಸಂಘದ ಮೂಲಕ ಸಂಘಟನೆ ಮೂಲಕ ನಮ್ಮ ಸಮಾಜಕ್ಕೆ ಬೇಡಿಕೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನ ಇದನ್ನ ತಗೋಬೇಕಾದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸಂಘ ಸಂಘಟನೆ ಮಾಡ್ತಕ್ಕಂಥ ಸಂಘಟನೆ ಮೂಲಕ ಸರ್ಕಾರ ಕೇಳಬೇಕಾಗಿದೆ. ಇವತ್ತಿನ ದಿವಸ ನಮ್ಮ ಮುಂದೆ ಒಳ್ಳೆಯ ಮುಖ್ಯಮಂತ್ರಿಗಳಿದ್ದಾರೆ, ದಲಿತರ ಪರ, ಅಸಂಘಟಿತರ ಪರ, ಹಿಂದುಳಿದವರ ಪರ ಅವರಿರ್ತಕ್ಕಂಥವ್ರು. ಆದ್ದರಿಂದ ಈ ಸಮಾಜದ ಸರ್ವತೋಮುಖವಾದಂತಹ ಅಭಿವೃದ್ಧಿಗೆ ನೀವೆಲ್ಲವೂ ಕೂಡ ಚಿಂತನೆ ಮಾಡಿ ಸಮಾಜದ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ತಂದು ಅದನ್ನು ಪರಿಹಾರ ಮಾಡಿಕೊಂಡು ಇಡೀ ಸಮಾಜದ ಸರ್ವತೋಮುಖವಾದಂತಹ ಅಭಿವೃದ್ಧಿಗೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಕೋರ್ಕೋತೀನಿ. ಮತ್ತು ಈ ಒಂದು ಜಯಂತಿ ಮೂಲಕ ಎಲ್ಲ ಜನಾಂಗದವರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗಲಿ. ನಿಮ್ಮ ಏನಿದೆ ಸಮಾಜ, ಸಮಾಜದಲ್ಲಿ ಹೆಚ್ಚು ಹೆಚ್ಚು ನೀವು ದಯವಿಟ್ಟು ವಿದ್ಯೆಗೆ, ವಿದ್ಯಾ ಶಿಕ್ಷಣ ಕ್ಷೇತ್ರದಲ್ಲಿ ಜಾಸ್ತಿ ಗಮನ ಕೊಡಬೇಕು. ಎಲ್ಲರೂ ಸುಶಿಕ್ಷಿತರಾಗಬೇಕು ಮತ್ತು ಸರ್ಕಾರದ ಮಟ್ಟದಲ್ಲಿ ಕೂಡ ನೀವು.
ಸ್ಥಾನಮಾನ ತಗೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಮಗೆ.
ನಾಡಿನ ಸಮಸ್ತ ಜನತೆಗೆ ವಿಶ್ವಕರ್ಮ ಜಯಂತ್ಯೋತ್ಸವ ಶುಭಾಶಯಗಳು. ಈ ದಿನ ವಿಶ್ವಕರ್ಮ ಜಯಂತಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನಡೀತಾ ಇದೆ. ಅದಕ್ಕೆ ಕಾರಣಕರ್ತರು ಮಾನ್ಯ ಕೆ ಪಿ ನಂಜುಂಡಿ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ಕಳೆದ ಇಪ್ಪತ್ತೈದು ವರ್ಷದಿಂದ ಹೋರಾಟ ಪ್ರತಿಫಲವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಎರಡು ಸಾವಿರದ ಹದಿನೈದರಲ್ಲಿ ಇದನ್ನು ನಾವು ಸರ್ಕಾರಿ ಕಾರ್ಯಕ್ರಮನಾಗಿ ಮಾಡಿಕೊಟ್ರು. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ, ಈ ದಿನ ಇದೇ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನು ಕೂಡ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ದಾರೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮವನ್ನು ಕೂಡ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಅದು ನಮಗೆ ನಲವತ್ತು ಲಕ್ಷ ಜನಸಂಖ್ಯೆ ಇರೋರು ನಮಗೆ ಯಾವುದೂ ಸೌಲಭ್ಯಗಳು ಸಿಗದೇ ವಂಚಿತರಾಗಿದ್ದೀವಿ. ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರುವುದರಿಂದ ನಮ್ಮ ಸಮಾಜದಲ್ಲಿ ಮುಂದೆ ಆರ್ಥಿಕತೆ ತುಂಬ ಇದೆ, ಭದ್ರತೆ ಇಲ್ಲ, ಭದ್ರತೆ ನೆಲೆ ಇಲ್ಲ, ಆರೋಗ್ಯಕ್ಕೆ ಇದಿಲ್ಲ, ವಿಮೆಗಳಿಲ್ಲ. ನಾವು ಈ ನಾಡಿನಲ್ಲಿ ಎಲ್ಲ ಪ್ರತಿ ಜಾತಿ ಭೇದ ಭಾವ ಮರೆತು ಪ್ರತಿಯೊಬ್ಬ ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಕೂಡ ನಾವು ನಾವು ಅವರ ಬೆನ್ನೆಲುಬಾಗಿ ನಾವು ಕೆಲಸ ಮಾಡಿಕೊಟ್ಟಿರ್ತೀವಿ. ಅವ್ರು ಹೇಳಿದ ಕೆಲಸ ನಾವು ಮಾಡಿಕೊಡ್ತೀವಿ. ಆದರೆ ನಮಗೆ ಭದ್ರತೆ ಇಲ್ಲ, ನಮಗೆ ಅನುಕೂಲ ಇಲ್ಲ ಅಂದಮೇಲೆ ಏನು ಈ ಭಗವಂತ ವಿಶ್ವಕರ್ಮನೇ ಅವ್ರಿಗೆ ಪ್ರೇರಣೆ ಕೊಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಗೆ ಸಾಧಕರಿಗೆ ಸನ್ಮಾನ ಇದೆ, ಜೊತೆಗೆ ಇಲ್ಲಿ ಗಣ್ಯರಿಗೂ ಸನ್ಮಾನ ಇದೆ. ನಮಗೆ ಇಲ್ಲಿ ಏನಾಗಿದೆ ಅಂತಂದರೆ ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ಎಲ್ಲರೂ ಒಗ್ಗೂಡಕ್ಕೆ ಅವಕಾಶ ಇದೆ. ಆದರೆ ನಮಗೆ ಯಾವುದೇ ಕಾರಣದ ಸಂವಿಧಾನದಲ್ಲಿ ಸಿಗುವಂಥ ಸ್ಥಾನಮಾನಗಳು ನಮಗಿಲ್ಲ. ರಾಜಕೀಯದಲ್ಲಿ ನಮಗೆ ನಮಗೆ ಒಂದು ಒಂದು ಉನ್ನತ ಮಟ್ಟದಲ್ಲಿ ಯಾರೂ ಒಂದು ನಿಗಮ ಮಂಡಳಿ ಇಲ್ಲ, ಒಂದು ರಾಜ್ಯಸಭಾ ಸದಸ್ಯ ಇಲ್ಲ, ವಿಧಾನ ಪರಿಷತ್ ಸದಸ್ಯ ಇಲ್ಲ. ಈ ಯಾವುದೇ ರೀತಿಯಲ್ಲಿ ನಮಗೆ ರಾಜಕೀಯ ಶಕ್ತಿ ಇಲ್ಲದೇ ನಮಗೆ ನಾವು ಅಭಿವೃದ್ಧಿ ಆಗೋದು ತುಂಬ ಕಷ್ಟಕರವಾಗಿದೆ. ಹಾಗಾಗಿ ನಾವು ಈ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಹಿಂದುಳಿದ ನಾಯಕರು, ನಾವು ಇವತ್ತು ನೂರ ನಲವತ್ತು ಸೀಟ್ ಬರಬೇಕಾದ್ರೆ ವಿಶ್ವಕರ್ಮರು ನೈಂಟಿ ಪರ್ಸೆಂಟ್ ವೋಟ್ ಮಾಡವ್ರೆ. ಅದನ್ನು ಮನಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮಾಜಕ್ಕೆ ಏನು ಕೊಡಬೇಕೋ ಕೊಡುಗೆನ ಅದನ್ನು ಕೊಡಬೇಕಾಯ್ತದೆ ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿ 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 ನಾವು ಇಲ್ಲಿ ಕೆಲವು ಗಣ್ಯರನ್ನ ಮಾಡಿದ್ವಿ. ಒಂದು ಮೂವತ್ತರಿಂದ ಒಂದು ಒಂದು ಮೂವತ್ತರಿಂದ ಸಾಧಕರಿಗೆ ಇಪ್ಪತ್ತೈದರಿಂದ ಮೂವತ್ತು ಜನನ ನಾವು ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ನಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ. ಆಮೇಲೆ ನಮ್ಗೆ ಇನ್ನೊಂದೇನು ಅಂತಂದ್ರೆ, ನಾವು ಸತತ ಒಂದು ಹದಿನೈದು ವರ್ಷದಿಂದ ಭಿನ್ನ ಒತ್ತಾಳೆನ ನಾವು ಮಾಡ್ತಾ ಇದ್ದೀವಿ. ಭಿನ್ನ ಒತ್ತಾಳೆನಲ್ಲಿ ನಮ್ಮ ಬೇಡಿಕೆಗಳನ್ನ ಈಡೇ ಈಡೇರಿಸ್ತಾ ಇಲ್ಲ. ನಮಗೆ ಒಂದು ಬೇರೆ ಸಮಾಜದಲ್ಲಿ ಎಲ್ಲರಿಗೂ ಜಾ ಸರ್ಕಾರಿ ಜಾಗ ಕೊಟ್ಟವ್ರೆ, ಅವ್ರಿಗೆಲ್ಲ ಕೋಟಿ ಕೋಟಿಗೆ ಬಿಡುಗಡೆ ಮಾಡಿ ಸಮುದಾಯ ಭವನ ಇನ್ನೊಂದು ಮತ್ತೊಂದು ಹತ್ತತ್ತು ಹತ್ತು ಹದಿನೈದು ಮಾಡಿಕೊಟ್ರೆ ಒಂದೊಂದು ಸಮುದಾಯಕ್ಕೆ. ನಾವು ವಿಶ್ವಕರ್ಮ ಸಮಾಜದವ್ರು ಏನು ಅನ್ಯಾಯ ಮಾಡಿದ್ದೆವು? ವಿಶ್ವಕರ್ಮ ಸಮಾಜದವರು ನಿಮ್ಮ ಜೀತ ಮಾಡ್ತಾ ಇಲ್ವಾ, ನಿಮ್ಮ ಕೆಲಸ ಮಾಡ್ತಾ ಇಲ್ವಾ, ನಿಮ್ಗೇನು ನಿಮಗೆ ಜೀತ ಭೇದ ಭಾವ ಬಿಟ್ಟು ನಾವು ಕೆಲಸ ಮಾಡ್ತಾಯಿದ್ದೀವಲ್ಲ, ನಮ್ಗೆ ಯಾಕೆ ಒಂದು ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರ, ಇಡೀ ದೇಶದಲ್ಲಿ ಒಂದು ಒಂದು ಉನ್ನ ಉನ್ನತವಾದ ಇಲ್ಲಿ ವಿಶ್ವಕರ್ಮರು ಇದ್ದಾರೆ. ಭಾಳ ನೈಪುಣ್ಯವಾದ ಕೆಲಸ ಮಾಡೋಂಥವ್ರಿಗೆ ನೀವು ಒಂದು ಸರ್ಕಾರಿ ಜಾಗ ಕೊಟ್ಟು ನೀವು ನೀವು ವಿಶ್ವಕರ್ಮ ಭವನಕ್ಕೆ ಅನುಕೂಲ ಯಾಕೆ ಯಾವುದೇ ಸರ್ಕಾರ ಬಂದರೂ ಮಾಡ್ತಾ ಇಲ್ವಲ್ಲ ಅನ್ನೋದು ನಮಗೆ ಬೇಸರ ತಂದಿದೆ.
ಈಗ ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಶ್ವ ಹತ್ತನೇ ವರ್ಷದ ವಿಶ್ವಕರ್ಮ ಜಯಂತಿಯನ್ನು ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅದ್ದೂರಿ ಮೆರವಣಿಗೆಯೊಂದಿಗೆ ಇರ್ವಿನ್ ರಸ್ತೆ ಮತ್ತು ಅಶೋಕ ರಸ್ತೆ ಮೂಲಕ ದೇವರಾಜ ರಸ್ತೆ ಸೇರಿ ಮತ್ತು ಹುಣಸೂರು ರಸ್ತೆಯಿಂದ ಕಲಾಮಂದಿರ ಸೇರಿ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಭಾ ಕಾರ್ಯಕ್ರಮದಲ್ಲಿ ಮೈಸೂರು ಲೋಕಸಭಾ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಯದುವೀರ್ ಒಡೆಯರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೂ ನಮ್ಮ ತನ್ವೀರ್ ಸೇಠ್ರವರು, ಈ ಕ್ಷೇತ್ರದ ಎನ್ ಆರ್ ಕ್ಷೇತ್ರದ ಶಾಸಕರಾದಂಥ ತನ್ವೀರ್ ಸೇಠ್ರವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇನ್ನು ಪ್ರತಾಪ್ ಸಿಂಹ ಅವರು ಭಾಗವಹಿಸ್ತಾರೆ, ನಾಗೇಂದ್ರ ಅವರು, ಇನ್ನು ಮುಖ್ಯ ನಮ್ಮ ಸ್ವಾಮೀಜಿ ಶಿವಸುಜ್ಞಾನ ಸ್ವಾಮೀಜಿಯವರು ಅವರ ಪಾದ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಮಾಡಿರೋ ಉದ್ದೇಶ, ನಮ್ಮ ಸಮಾಜದ ಬಂಧುಗಳು ಅದ್ಧೂರಿಯಾಗಿ ಮೆರವಣಿಗೆಯಲ್ಲಿ ಇವತ್ತು ತುಂಬ ನಮ್ಮ ಸಂಘಟನೆಯನ್ನು ತೋರಿಸ್ಕೊಟ್ಟಿದ್ದಾರೆ. ಅದ್ಧೂರಿಯಾಗಿ ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಈ ಮೂಲಕ ತಮ್ಮಲ್ಲಿ ತಮ್ಮ ಟಿ ವಿ ಮೂಲಕ ನಾವು ಹೇಳ್ತಾ ಕೇಳ್ಕೊತಾ ಇದ್ದೀವಿ. ಆದರೆ ಇದುವರೆಗೂ ನಮ್ಮಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ಐದು ಪಂಚಕಸಬುಗಳು ಇದೆ ಅಂದರೆ ಅದು ಒಂದು ವಿಶ್ವಕರ್ಮ ಸಮಾಜಕ್ಕೆ ಮಾತ್ರ. ಯಾವುದೇ ಸಮಾಜಕ್ಕೂ ಐದು ಕಸಬುಗಳಿಲ್ಲ, ಯಾವುದೇ ಸಮಾಜ ಇಲ್ಲ. ಆ ಈ ಒಂದು ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗ್ತಿದೆ ಅಂದರೆ, ನಾವು ಒಂದು ಕಲ್ಲನ್ನು ಕೆತ್ತಿ ಶಿಲ್ಪಿ ಮಾಡಿ ಅದನ್ನು ಗುಡಿ ಗೋಪುರದಲ್ಲಿ ಕೂರ್ಸೋವರೆಗೂ ನಮ್ಮನ್ನು ಬಳಸ್ಕೊತಾರೆ. ಗುಡಿ ಗೋಪುರ ಕಳೆದ ನಂತರ ಕಟ್ಟಿ ಅದೇ ಮೂರ್ತಿ ಕೂರಿಸಿದ ನಂತರ ಈ ಬ್ರಾಹ್ಮಣರು ಅದನ್ನು ಪೂಜೆ ಮಾಡಿ ಅದರಲ್ಲಿ ಸುಖ ಅನುಭವಿಸ್ತಾ ಇದ್ದಾರೆ. ನಮ್ಮ ಸಮಾಜಕ್ಕೆ ಏನು ಸವಲತ್ತು ಸಿಗ್ತಾ ಇಲ್ಲ. ಆ ಮಾಡಿದಂಥ ಶಿಲ್ಪಿಗೆ ಇವತ್ತು ಕಷ್ಟಕರದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅವ್ರ ಜೀವನಕ್ಕೆ ಏನಾದರೂ ಸರ್ಕಾರ ಅವರಿಗೆ ಒಂದು ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಇದನ್ನು ಕೊಡೋದು, ಗೌರವಧನ ಕೊಟ್ಟರೆ ನಮ್ಮ ಸಮಾಜದ ಆ ಒಂದು ಮಾಡಿದಂಥ ಕೆಲಸಕಾರರಿಗೆ ಶಿಲ್ಪಿಗೆ ಒಂದು ನೆರವು ಸಿಕ್ತಂಗಾಗುತ್ತೆ, ಅವರು ಬದುಕಕ್ಕೊಂದು ಜೀವನ ಸಾಗಿಸೋಕ್ಕೊಂದು ಅನುಕೂಲ ಆಗುತ್ತೆ. ಹಾಗೆ ಸಮಾಜದ ಎಲ್ಲ ಪ್ರತಿಯೊಂದು ಸಮಾಜಕ್ಕೂ ಒಂದೊಂದು ಸಮುದಾಯ ಭವನಗಳಿದೆ. ಆದರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಾವು ನಿಜ ನಿಜವಾಗ್ಲೂ ಹಿಂದುಳಿದ ಸಣ್ಣ ಪುಟ್ಟ ಸಮಾಜದಲ್ಲಿ ನಾವು ಹಿಂದುಳಿದವರು. ಅದರಿಂದ ನಮ್ಮ ಸಮಾಜಕ್ಕೊಂದು ಸಮುದಾಯ ಭವನನ ಸರ್ಕಾರದ ವತಿಯಿಂದ ಜಾಗ ಕೊಟ್ಟು ಸಮುದಾಯ ಭವನನ ನಿರ್ಮಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಸರ್ಕ ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಬೇಡಿಕೆ ಕೊಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳು ಇದೇ ಮೈಸೂರು ಜಿಲ್ಲೆಯವರೇ ಆಗಿರೋದ್ರಿಂದ, ಮೈಸೂರು ತಾಲೂಕಿನವರೇ ಆದಂಥ, ವರ್ಣ ಕ್ಷೇತ್ರದಲ್ಲಿ ಆಯ್ಕೆಯಾಗಿರೋದಂಥ, ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ನಮ್ಮ ಸಮಾಜನ ಗುರುತಿಸಿ ಈ ಒಂದು ಕಾರ್ಯಕ್ರಮನ, ಈ ನಮ್ಮ ಸಮಾಜದ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಹ್ಞೂ ಹೇಳಿ ಸರ್.
ನಮ್ಮಲ್ಲಿ ಸುಮಾರು ಮೂವತ್ತೈದು ಲಕ್ಷ ಜನಸಂಖ್ಯೆ ಇದೆ. ಆದ್ರೂ ಸರ್ಕಾರ ಹದಿನೈದು ಹದಿನೈದು ಲಕ್ಷ ಅಂತ ತೋರಿಸ್ತು, ನಂತರ ಆರು ಲಕ್ಷ ಅಂತ ಹೇಳಿ ಸಮಾಜದನ್ನು ಗುರುತಿಸ್ತು. ಅದರಿಂದ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ, ನಮ್ಮ ಸಮಾಜದಲ್ಲಿ ಎಷ್ಟೇ ಪಂಗಡಗಳಿದ್ರು ವಿಶ್ವಕರ್ಮ ಎಂದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜಾತಿ ಗಣತಿ ಆರಂಭ ಆಗುತ್ತೆ. ಅದರಲ್ಲಿ ವಿಶ್ವಕರ್ಮ ಸಮಾಜದವರು ವಿಶ್ವಕರ್ಮ ಎಂದೇ ನಮೂದಿಸಬೇಕು. ಯಾವುದೇ ಪಂಗಡದವರಾಗಿರಲಿ, ಆಚಾರ್ಯ ಇರ್ಬೋದು, ಅಕ್ಕಸಾಲಿಗ ಇರ್ಬೋದು, ಬಡಗಿ ಇರ್ಬೋದು, ಪತ್ತಾರ ಇರ್ಬೋದು, ಯಾವುದೇ ಪಂಗಡದವರಿದ್ರು ಸಹ ವಿಶ್ವಕರ್ಮ ಅಂತ ನಮೂದಿಸಬೇಕು ಅಂತ ಈ ಮೂಲಕ ಸಮಾಜದವ್ರನ್ನ ಎಚ್ಚರಿಸ್ತಾ ಇದ್ದೀವಿ.
ಯಾವುದೇ ಸರ್ಕಾರ ಬಂದ್ರೂ ಕೂಡ ಆ ಸರ್ಕಾರದಲ್ಲಿ ಭೇದ ಭಾವ ಆಗ್ತಾ ಇದೆ ಅನ್ನೋದು ನಮಗೆ ಮನ್ಗಣ್ತಾ ಇದೆ. ಈಗ ಈಗ ವಾಲ್ಮೀಕಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಬೇರೆ ಬೇರೆ ಸ ಜಯಂತಿಗಳಲ್ಲಿ ಆ ಸಮಾಜದವ್ರನ್ನ ಕೆಲವ್ರನ್ನ ಗುರುತಿಸಿ ಅವ್ರಿಗೆ ಐವತ್ತು ಸಾವಿರದಿಂದ ಐದು ಲಕ್ಷವರೆಗೂ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡೋದು, ಅವ್ರಿಗೆ ಒಂದು ಗೌರವ ಸಮರ್ಪಣೆ ಮಾಡೋದು ಮಾಡ್ತಾಯಿದ್ದಾರೆ. ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಜಯಂತಿನಲ್ಲಿ ಈ ಸರ್ಕಾರದವ್ರು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಕೊರಗಿದೆ. ಅವರು ಕೂಡ ನಮ್ಮಲ್ಲಿ ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ, ಒಳ್ಳೊಳ್ಳೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿರೋರು ಅವರೇ. ಕೆಲಸ ತೇರ್ ಕೆಲಸ ಆಗ್ಬೋದು, ಚಿನ್ನ ಕೆಲಸ, ಏನು ಏನೇ ನೈಪುಣ್ಯತೆ ಮಾಡಿರೋರನ್ನ ಗುರ್ತಿ ಪ್ರತಿ ಒಂದು ಐದೈದು ಜನಕ್ಕೆ ಮಾಡಿ ನೀವು ಜಿಲ್ಲೆನಲ್ಲಿ ಐವತ್ತು ಸಾವಿರ ಕೊಡಿ, ನಿಮಗೆ ರಾಜ್ಯ ಮಟ್ಟದಲ್ಲಿ ಐದು ಲಕ್ಷವರೆಗೂ ಕೊಡಿ. ಯಾಕೆ ಕೊಡಬಾರ್ದು? ನೀವು ಆರ್ಥಿಕವಾಗಿ ಶಕ್ತಿ ಕೊಡಿ ನಮಗೆ. ನೀವು ಸರ್ಕಾರ ಯಾವುದೇ ಸರ್ಕಾರ ಇರ್ಬೋದು, ನಾವು Congress, B J P, J D S ಅಂತ ಹೇಳ್ತಿಲ್ಲ. ನೀವು ಬೇರೆ ಜಯಂತಿಗಳಲ್ಲಿ ಏನು ನೀವು ಅವ್ರನ್ನ ಗುರುತಿಸಿ ನೀವು ಅದನ್ನು ಗೌರವ ರೂಪದಲ್ಲಿ ಅವ್ರನ್ನ ಸನ್ಮಾನ ಮಾಡಿ ಅವ್ರಿಗೆ ಒಂದು ಗೌರವಯುತವಾಗಿ ನೀವು ತರಿಸ್ತಿಲ್ಲ, ಅದೇ ಅದೇ ಅಂತಲೇ ನಮ್ಮ ಸಮಾಜಕ್ಕೂ ಕೊಡಿ ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.
Nandini, Bharat news T V, Mysore.